Honnavara ತಾಲೂಕಿನ ಕರ್ಕಿ ಬೇಲೆಗದ್ದೆಯಲ್ಲಿ ಓಂ ಪರಿಶಿಷ್ಟ ಹಿಂದೂ ಮುಕ್ರಿ ಸಮಾಜದ ಫ್ರೆಂಡ್ಸ್ ಗ್ರೂಪ್ನ 12ನೇ ವರ್ಷದ ಗಣೇಶೋತ್ಸವ ಯಶಸ್ವಿಯಾಗಿ ನೆರವೇರಿತು. ಗಣೇಶೋತ್ಸವ ನಿಮಿತ್ತ ಹಮ್ಮಿಕೊಂಡಿದ್ದ ಮುಕ್ರಿ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು honnavaraದ ಎಸ್ಡಿಎಂ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ರಾಜು ಮಾಳಗಿಮನೆಯವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯಂದು ರಾಜ್ಯದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ರಾಜ್ಯದ ಉಪಮುಖ್ಯಮಂತ್ರಿಯವರು ನನ್ನನ್ನು ಸನ್ಮಾನಿಸಿ ಗೌರವಿಸಿದಾಗಲೂ ನನಗೆ ಈ ಖುಷಿ ಆಗಲಿಲ್ಲ. ಕರ್ಕಿಯಲ್ಲಿ ಇಷ್ಟೊಂದು ಜನ ಸೇರಿ ನಮ್ಮನ್ನು ಅತ್ಯಂತ ಅಭಿಮಾನ ಗೌರವದಿಂದ ಕರೆದು ಗೌರವಿಸಿದ್ದೀರಿ. ಇದಕ್ಕಿಂತ ಖುಷಿ ಬೇರೇನೂ ಇಲ್ಲ. ನಿಮ್ಮನ್ನೆಲ್ಲ ನೋಡಿದರೆ ನಮ್ಮ ಸಮಾಜ ಮುಂದೆ ಬರುತ್ತಿದೆ, ಇನ್ನೂ ಮುಂದೆ ಬರಬೇಕು. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತೆ ನಾವು ಮುಂದೆ ಬರಬೇಕು ಎಂದು ಸಂತಸ ಹಂಚಿಕೊಂಡರು. ಓಂ ಫ್ರೆಂಡ್ಸ್ ಗ್ರೂಪ್ನ ಮುಂದಿನ ವರ್ಷ ಗಣೇಶೋತ್ಸವಕ್ಕೆ 51,000 ರೂಪಾಯಿ ಧನ ಸಹಾಯ ಮಾಡುವ ಭರವಸೆ ನೀಡಿದರು.
And one more thing, ಈ ಬಹುಮಾನ ವಿತರಣೆ ಮಾಡೋ ಮೊದಲು ನಾವು ಯಾವ ಸಮಾಜದಿಂದ ತೆಗೆದುಕೊಂಡಿದ್ದೀವೋ, ಎಲ್ಲಿಂದ ಎದ್ದಿದ್ದೋ ಅಲ್ಲೇ ನಾವು ರಿಟರ್ನ್ ಕೊಡ್ಬೇಕಂತೇಳಿ ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ನಾನು ಓಪನ್ ಆಗಿ ಅನೌನ್ಸ್ ಮಾಡಬಾರ್ದಿತ್ತು, ಆದರೂ ಕೂಡ ಅನೌನ್ಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ರವಿ ಒಬ್ಬನೇ ತಗೊಳ್ಬಾರ್ದು ಅಂತೇಳಿ. ಸೊ ನನ್ನ ಮುಂದಿನ ಗಣೇಶ ಚತುರ್ಥಿ ನಾನು ಇವಾಗಲೇ ಇಲ್ಲಿ ಚೆಕ್ ಕೊಡ್ತೀನಿ ಅವರಿಗೆ, ಪ್ರಾಬ್ಲಮ್ ಇಲ್ಲ. ಮುಂದಿನ ಗಣೇಶ ಚತುರ್ಥಿ ಬರಬೇಕಾದ್ರೆ 50,001 ರೂಪಾಯಿ. ನನ್ನ ಸ್ಯಾಲ್ರಿ 1 ಲಕ್ಷ ಇದೆ ಈಗ. ಆ 50,000 ರೂಪಾಯಿ ಒಂದು ಆದರೆ ಚೆಕ್ ಕೊಡ್ತೀನಿ. ಅದು ಬಳಕೆ ಆಗೋದು ಮಾತ್ರ ಮುಂದಿನ ಗಣೇಶ ಚತುರ್ಥಿಗೆ ಮಾತ್ರ. ಆವಾಗಲೇ ಹಾಕ್ಕೊಳ್ಬೇಕು, ಇವಾಗಲೇ ಬರಬಾರ್ದು. ಬಟ್ ಇವಾಗಲೇ ಈ ಕಾರ್ಯಕ್ರಮಕ್ಕೆ ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡ್ತೀನಿ. ಯಾಕಂದರೆ ತಮ್ಮ ಪಾಪ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದರೆ, ಹೌದಾ? ಯಾವ ಸಮಾಜದಿಂದ ಬಂದರೆ ಅದೇ ಸಮಾಜ ಕೊಡಬೇಕು, ಬೇರೆ ಯಾರ್ಯಾರಿಗೂ ಗ್ರ್ಯಾಟಿಟ್ಯೂಡ್ ಇಲ್ಲ, ಹೌದಾ? ನಮ್ಮ ಒಂದು ತಿಂಗಳ ವೇತನಗಳನ್ನು ಬೇರೆ ಬೇರೆ ಎಲ್ಲೆಲ್ಲೋ ನಾವು ಕಾಂಟ್ರಿಬ್ಯೂಟ್ ಮಾಡಿದ್ವಿ, ಅವ್ರಿಗೆ ಗ್ರ್ಯಾಟಿಟ್ಯೂಡ್ ಅದನ್ನು ಧನ್ಯತೆ ಭಾವ ಇರಲ್ಲ. ನಮ್ಮ ಸಮಾಜಕ್ಕೆ ನಾವೇ ಕೊಟ್ಟರೆ ನಮ್ಗೆ ಮತ್ತೆ ಆ ಗಣೇಶ ಮತ್ತೆ ನಮ್ಗೆ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ತಾ ಇದ್ದಾರೆ. Thank you. ಅದನ್ನು ಮಕ್ಕಳ ಶಿಕ್ಷಣಕ್ಕಾಗಿಯೇ ಬಳಸಬೇಕು ರವಿ ಅವರೇ.
ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದು ತೇರ್ಗಡೆಯಾದ ಸ್ಥಳೀಯ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ಧನ್ಯಾ ನಾಯ್ಕ್, ಮೇಘಾ ಗೌಡ, ರಕ್ಷಾ ಮುಕ್ರಿ, ಲೋಕೇಶ್ ಮುಕ್ರಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಕುಮಾರಿ ರಕ್ಷಾ ಗಣಪತಿ ಮುಕ್ರಿ SSLCಯಲ್ಲಿ ಉತ್ತಮ ಅಂಕವನ್ನು ಪಡೆದಂತಹ ವಿದ್ಯಾರ್ಥಿನಿ. ಧನ್ಯವಾದ.
ಧನ್ಯವಾದಗಳು. ಈ ಮೂಲಕ ಅವರನ್ನ ಗೌರವಿಸಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಫೋಟೋ ಫೋಟೋ
ಧನ್ಯವಾದಗಳು. ಅದೇ ರೀತಿ
ಜಿಲ್ಲಾ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಕರ್ಕಿ ಚನ್ನಕೇಶವ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎಂಎಲ್ ಹೆಗಡೆಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಾನು 95ರ ದಶಕದಲ್ಲಿ ಕರ್ಕಿಗೆ ಬಂದಾಗ ಆಗಿದ್ದ ಸ್ಥಿತಿಯನ್ನೂ ನೋಡಿದ್ದೆ. ಈಗ ಸ್ಥಿತಿ ಬದಲಾಗಿದೆ. ಮುಕ್ರಿ ಸಮಾಜದವರು ಮಕ್ಕಳಿಗೆ ವಿದ್ಯೆ ಕಲಿಸುತ್ತಿದ್ದಾರೆ. ಆದರೆ ಕೆಲವರು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಇದಕ್ಕೆ ಮನೆಯ ಪರಿಸ್ಥಿತಿ, ಮನೆಯ ಸ್ವಾಭಾವಿಕ ಹಿನ್ನೆಲೆ ಇರುತ್ತದೆ. ಅದು ಆಗಬಾರದು, ಎಲ್ಲರೂ ಶಿಕ್ಷಣ ಪಡೆಯಬೇಕು ಎಂದು ಹೇಳಿದರು.
ಅವರನ್ನ ಸಮಾಜಮುಖಿ ಸ್ಥಿತಿಗೆ ಬರುವಂತಹ ಅದ್ಭುತವಾದಂಥ ವೇದಿಕೆ ಓಂ ವೇದಿಕೆ ಎನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ಅಭಿಪ್ರಾಯಪಡ್ತೇನೆ. ರವಿ ಬೆಳಕನ್ನ ಕೊಡುವಂತಹ ವ್ಯಕ್ತಿ. ಇನ್ನೊಬ್ಬ ರವಿ ಇಲ್ಲಿದ್ದಾನೆ, ಅವನು ಕೂಡ ಬೆಳಕನ್ನ ಕೊಡುವಂತನ್ನ, ಕತ್ತಲೆಯನ್ನು ಓಡಿಸಿ ಬೆಳಕನ್ನ ಕೊಡುವಂತಹ ವ್ಯಕ್ತಿ. ಡಾಕ್ಟರ್ ರಾಜು ಮಾಳ್ಗಿ ಮನೆಯವರು ಉದ್ಘಾಟಕರಾಗಿ ದೀಪವನ್ನು ಪ್ರಜ್ವಲಿಸಿ ನಿಮ್ಮನ್ನು ಹರಿಸಿದ್ದಾರೆ. ಅವರೊಂದು ಆದರ್ಶ ವ್ಯಕ್ತಿಗಳು ನಿಮಗೆ. ಸಮಾಜದ ಒಬ್ಬ ಶೋಷಿತ ವರ್ಗಕ್ಕೆ ಸೇರಿದರೂ ಕೂಡ ಗದಗ ಜಿಲ್ಲೆಯಿಂದ honnavaraಕ್ಕೆ ಬಂದು ಸಮಾಜಮುಖಿ ಕೆಲಸ ಮಾಡ್ತಾ, ಸಂಘಟನೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಾ, ತನ್ಮೂಲಕ ಪ್ರಶಸ್ತಿಯನ್ನ ಪಡಿತಾ ರಾಜ್ಯ ಮಟ್ಟದ ಒಬ್ಬ ವ್ಯಕ್ತಿ ಆಗ್ತಾ ಇದ್ದಾರೆ ಅಂತಂದ್ರೆ ತುಂಬಾ ಹೆಮ್ಮೆ ವಿಷಯ. ಆದರ್ಶ ವ್ಯಕ್ತಿ ನಿಮಗೆ ಅದು. ಇವತ್ತು ಶ್ರೀಕಾಂತ್ ಹಿಟ್ನಳ್ಳಿ ಅವರು 25 ವರ್ಷಗಳಿಂದ ವಿಜಾಪುರದ ತುತ್ತ ತುದಿಯಿಂದ ಬಂದು ಇಲ್ಲಿ ಕರ್ಕಿಯವರೇ ಆಗಿ ಕರ್ಕಿಯ ಎಲ್ಲ ಸಮಾಜವನ್ನ ಬೆರಗಾಗಿ ನೋಡುವಂತೆ, ಅವರನ್ನ ಆಮಂತ್ರಿಸುವಂತೆ ಮಾಡ್ತಾ ಇರುವಂಥದ್ದು ಅವರ ಒಳಗಿರುವಂತಹ ಶುದ್ಧವಾದ ಪರಿಶುದ್ಧವಾದಂತಹ ಪ್ರೇಮಿಸುವ ವ್ಯಕ್ತಿತ್ವ.
ಡಾಕ್ಟರ್ ರಾಜು ಮಾಳಗಿಮನೆ ಹಾಗೂ ಎಲ್ಎಂ ಹೆಗಡೆ ಮಾವಿನಕುರ್ವ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪೀಟರ್ ಮೆಂಡೋನ್ಸಾ ಅವರನ್ನ ಫ್ರೆಂಡ್ಸ್ ಗ್ರೂಪ್ನ ಸದಸ್ಯರು ಸನ್ಮಾನಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ತಮ್ಮ ಅದ್ಭುತ ಯಕ್ಷಗಾನ ನೃತ್ಯದ ಮೂಲಕ ನೆರೆದಿದ್ದ ಪ್ರೇಕ್ಷಕರನ್ನ, ಗಣ್ಯರನ್ನು ರಂಜಿಸಿದ ಪುಟ್ಟ ಪ್ರತಿಭೆ ಆದ್ಯಾ ಮುಕ್ರಿ ಕಡತೋಕ ಅವರನ್ನು ಗಣ್ಯರು ಸನ್ಮಾನಿಸಿದರು.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಕ್ಲಿಕ್ ಮಾಡಿ. ಸಾಕು ಬಿಡಿ, ಸಾಕು.
ಬಂಗಾರಮಕ್ಕಿಯಲ್ಲಿ ನಡೆದಂತಹ ಯಕ್ಷೋತ್ಸವ ಕಾರ್ಯಕ್ರಮದಲ್ಲೂ ಸಹ ಪಾಲ್ಗೊಂಡಿರುತ್ತಾಳೆ.
40ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಲಿಕಾ ಪರಿಕರ ಹಾಗೂ 5 ದಿನಗಳ ಗಣೇಶೋತ್ಸವದ ಸಂದರ್ಭದಲ್ಲಿ ನಡೆದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಕಮಲಾಕರ್ ಮುಕ್ರಿ, ಮಂಜುನಾಥ ಗೌಡ, ಶ್ರೀಕಾಂತ್ ಹಿಟ್ನಳ್ಳಿ, ಜಿಎನ್ ಗೌಡ, ಪ್ರಭು ಪಟ್ಗಾರ್ ಇತರರು ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavara.